ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಥರ್ವ್ ಅಭಿಯ ಭೇಟಿಯ ನಂತರ ನೇರವಾಗಿ ಆಫೀಸ್ಗೆ ನಡೆದಿದ್ದ. ಅವ ಬರುವಷ್ಟರಲ್ಲಿ ಭಾರ್ಗವರವರು ಅಲ್ಲಿಗೆ ಬಂದಿದ್ದರು. ಅಂದು ಕೆಲಸ ಹೆಚ್ಚಿದೆಯೆಂದು ಯಾರೂ ಊಟಕ್ಕೆ ಮನೆಗೆ ಹೋಗದೆ ಅಲ್ಲಿಯೇ ಊಟ ಮಾಡಿದ್ದರು. ಸಂಜೆಯ ಹೊತ್ತಿಗೆ ಎಲ್ಲರೂ ಮನೆ ಸೇರಿದ್ದರು. ಅಶ್ವಿತಾ ಕೂಡ ಸರಿಯಾದ ಸಮಯಕ್ಕೆ ಬಂದಿದ್ದಳು. ಪ್ರತಿದಿನ ಸಂಜೆ ಎಲ್ಲರೂ ಒಟ್ಟಿಗೆ ಕುಳಿತು ಟೀ ಕುಡಿಯುತ್ತಿದ್ದರು. ಅಭಿ ಕಾರ್ ಎಲ್ಲಿ? ಕೇಳಿದರು ಭಾರ್ಗವ್. ಅವ ಮನೆಯಿಂದ ಕಾರ್ ತರಿಸಿಕೊಂಡು ಮನೆಗೆ ಮರಳಿದ್ದ. ಅವರ ಪ್ರಶ್ನೆಗೆ ಅಥರ್ವ್ ತಕ್ಷಣ ಅಭಿಯನ್ನೇ ನೋಡಿದ. ಯಾಕೋ ಸ್ಟಾರ್ಟ್ ಆಗಲಿಲ್ಲ ಅಪ್ಪ, ಅದಕ್ಕೆ ಗ್ಯಾರೇಜ್ಗೆ ಬಿಟ್ಟಿದ್ದೀನಿ ಸರಾಗವಾಗಿ ಸುಳ್ಳಾಡಿದ. ಭಾರ್ಗವರವರು ನಂಬಿದರು ಕೂಡ. ಅನಿರುದ್ಧ್ ಏನಂತ ಹೇಳ್ದ ಅಶು? ಕೇಳಿದರು ಶರಾವತಿ ಅಜ್ಜಿ. ಆ ಪ್ರಶ್ನೆ ಎಲ್ಲರ ಮನದಲ್ಲಿತ್ತು. ಆದರೆ ಪ್ರಶ್ನೆ ಮಾಡಿರಲಿಲ್ಲ ಯಾರೂ. ಅವರು ಈಗಲೂ ಒಪ್ಕೊಳ್ತಿಲ್ಲ ಅಜ್ಜಿ. ಅವರಿಗೆ ಪ್ರೀತಿ ಇಲ್ಲ ಅಂತಾರೆ. ಆದರೆ ನನ್ನನ್ನು ಕಾಳಜಿ ಮಾಡ್ತಾರೆ ಎಂದಳು ಭಯವಿಲ್ಲದೆ. ಭಾರ್ಗವರವರ ಒಪ್ಪಿಗೆ ಸಿಕ್ಕಿದೆಯಲ್ಲ, ಈಗವಳು ನಿರಾಳ. ಅವನು ಬೇಡ ಅಂದರೂ ಅವನ ಮೇಲೆ ಬಿದ್ದು ಮಾತಾಡಿಸೋ ಕರ್ಮ ಯಾಕೆ ನಿನಗೆ? ಕೋಪದಿಂದ ನುಡಿದರು ಅಮೃತ. ಅಮ್ಮ, ಪ್ರೀತಿ ಇದ್ದಲ್ಲೇ ಕಾಳಜಿ ಇರುತ್ತೆ ಎಂದಳು ಟೀ ಕುಡಿಯುತ್ತಾ. ಭಾವ, ಅವಳಿಗೆ ನಿಮ್ಮ ಸಪೋರ್ಟ್ ಇದೆ ಅಂತ ಇಷ್ಟೆಲ್ಲ ಮಾಡ್ತಿದ್ದಾಳೆ. ಮುಂದೆ ಆ ಹುಡುಗ ಒಪ್ಪದೇ ಇದ್ದರೆ ಇವಳ ಮನಸ್ಸಿಗೆ ನೋವಾಗೋದು. ಯಾಕಿದನ್ನು ತಿಳಿಸಿ ಹೇಳ್ತಿಲ್ಲ ನೀವು ಅವಳಿಗೆ? ತಮ್ಮ ತೊಳಲಾಟ ಹೇಳಿಕೊಂಡರು ಭಾರ್ಗವರವರ ಮುಂದೆ. ಈಗ ನಾವು ಅವಳ ವಿರುದ್ಧ ಹೋದ್ರೂ ಅವಳಿಗೆ ನೋವಾಗುತ್ತೆ. ಇದ್ರ ಬದಲಾಗಿ ಅವಳು ಅಂದ್ಕೊಂಡಿದ್ದನ್ನು ಮಾಡಲಿ ಬಿಡು ಅಮೃತ. ಅವಳ ಪ್ರೀತಿನ ಗೆಲ್ಲಿಸ್ತಾಳೋ ಇಲ್ವೋ ಅದು ಅವಳಿಗೆ ಬಿಟ್ಟಿದ್ದು. ಒಂದು ವೇಳೆ ಅವನು ಒಪ್ಕೊಳ್ಳದೇ ಇದ್ದರೆ ಆ ನೋವನ್ನು ಅವಳೇ ಅನುಭವಿಸ್ತಾಳೆ ಅಶ್ವಿತಾಳನ್ನು ನೋಡುತ್ತಲೇ ಹೇಳಿದರು ಭಾರ್ಗವ್. ಇಲ್ಲ ದೊಡ್ಡಪ್ಪ, ನಾನು ನೋವು ಅನುಭವಿಸೋದಿಲ್ಲ. ಅನಿರುದ್ಧ ನನ್ನ ಪ್ರೀತಿನ ಒಪ್ಕೊಳ್ಳೋ ಥರ ಮಾಡ್ತೀನಿ ನಾನು ಎಂದಳು ನಂಬಿಕೆಯಿಂದ. ಹ್ಞೂ, ಬೇಗ ಬೇಗ ಒಪ್ಪಿಸಿ ಮದುವೆ ಆಗು, ಯಾಕಂದರೆ ನನ್ನ ಮೊಮ್ಮಕ್ಕಳ ಮದುವೆ ಮಾಡೋದಿದೆ ಇನ್ನೂ ನಾನು ಎಂದರು ಶರಾವತಿ ಅಜ್ಜಿ ಛೇಡಿಸಿ. ನಾನು ನಿನ್ನ ಮೊಮ್ಮಗಳಲ್ವಾ ಅಜ್ಜಿ? ಕೇಳಿದಳು ಜೋರು ಮಾಡುತ್ತಾ. ನೀನು ಕೊಟ್ಟ ಮನೆಗೆ ಹೋಗೋಳು. ನನಗೆ ಅಭಿ ಅಥರ್ವನ ಮದುವೆ ಮಾಡಿ ಅವ್ರ ಮಕ್ಕಳನ್ನು ನೋಡೋ ಆಸೆ ಎಂದಾಗ ಅಥರ್ವನಿಗೆ ವೈಭವಿ ನೆನಪಾದರೆ ಅಭಿಗೆ ನೆನಪಾಗಿದ್ದು ನಯನ. ಇವಳು ಮದುವೆ ಆದಮೇಲೆ ಅವರಿಗೂ ಹೆಣ್ಣು ನೋಡೋದೇ ಅತ್ತೆ. ಈ ಮನೆಗೆ ತಕ್ಕನಾದ ಸೊಸೆಯರನ್ನು ಹುಡುಕೋ ಜವಾಬ್ದಾರಿ ನಿಮ್ಮದೇ ಎಂದರು ಪೂರ್ಣ. ಅಭಿ ಎದ್ದು ನಡೆದು ಬಿಟ್ಟ ಅಲ್ಲಿಂದ.
ಅವ ಹೋದತ್ತ ನೋಡಿದ ಪೂರ್ಣರವರು, ಇವನದ್ದೇ ಭಯ ಅತ್ತೆ ನನಗಿರೋದು ಎಂದರು. ಪೂರ್ಣ, ಯೋಚನೆ ಮಾಡಬೇಡ ಎಂದರು ಭಾರ್ಗವ್. ಎಲ್ಲರ ಮಾತುಗಳು ಹಾಗೇ ಸಾಗಿದವು. ರಾತ್ರಿ ಊಟ ಮುಗಿಸಿ ತನ್ನ ಕೋಣೆ ಸೇರಿದ್ದಳು ಯಶಸ್ವಿನಿ. ಕೈಗಾದ ಗಾಯ ಚುಟು ಚುಟು ಎನ್ನುತ್ತಿತ್ತು. ವರ್ಧನ್ರವರು ಗಾಯ ನೋಡಿ ಕೇಳಿದಾಗ ಕೈ ತೆರೆದಿದೆ ಎಂದಿದ್ದಳಷ್ಟೆ. ಆದರೆ ಹೇಗಾಯಿತೆಂದು ಹೇಳಿರಲಿಲ್ಲ ಹುಡುಗಿ. ಇಲ್ಲದಿದ್ದರೆ ಅವರು ಸುಮ್ಮನಿರುವವರಲ್ಲ. ಅಭಿಯ ವಿರುದ್ಧ ಯುದ್ಧ ಸಾರುವರೆಂದು ಗೊತ್ತವಳಿಗೆ. ಹಾಗಾಗಿ ಇಂತಹ ವಿಷಯಗಳನ್ನು ಮುಚ್ಚಿಡುತ್ತಿದ್ದಳು ಆದಷ್ಟು. ಅಷ್ಟೊಂದು ಕೋಪ ಮಾಡಿಕೊಂಡು ಚೀರಾಡ್ತಾನೆ, ಆದರೆ ನನಗೆ ನೋವು ಕೊಟ್ಟಿದ್ದಕ್ಕೆ ಅದೆಷ್ಟು ಬೇಗ ಕ್ಷಮೆ ಕೇಳ್ದ. ಹ್ಞೂ, ಕೊಬ್ಬಿದ್ರೂ ಒಳ್ಳೆಯವನೇ ಎಂದುಕೊಳ್ಳುತ್ತಾ ಅಭಿ ಕಟ್ಟಿದ್ದ ಬ್ಯಾಂಡೇಜ್ ಬಿಚ್ಚಿ ಗಾಯಕ್ಕೆ ಮುಲಾಮ್ ಹಚ್ಚಿ ಮಂಚದಲ್ಲಿ ಹಾಗೆ ಉರುಳಿದಳು ಯಶಸ್ವಿನಿ. ಇವನನ್ನು ಕಾಡೋದಕ್ಕೆ ಹೋಗಿ ನನಗೆ ನೋವಾಗಿದ್ದು, ಸುಮ್ಮನೆ ಬೆಂಗಳೂರಿಗೆ ಹೋಗ್ಬಿಡ್ತೀನಿ ಎಂದು ಕ್ಷಣ ಎಂದುಕೊಂಡವಳು ಮತ್ತೆ ಕ್ಷಣದಲ್ಲಿ, ಇಲ್ಲ, ನಾನ್ಯಾಕೆ ಇವನಿಗೆ ಹೆದರಿ ಹೋಗಬೇಕು, ನಾನು ಸೋಲೋದಿಲ್ಲ ಎಂದುಕೊಂಡು ಕಣ್ಣು ಮುಚ್ಚಿದ್ದಳು ಹಾಗೆ. ಇಪ್ಪತ್ತು ನಿಮಿಷವೂ ಕಳೆದಿರಲಿಲ್ಲ ಅವಳು ನಿದ್ದೆಗೆ ಜಾರಿ. ಫೋನ್ ರಿಂಗಾಯಿತು. ಹಿಡಿದು ನೋಡಿದಾಗ ಅಭಿಯ ಕರೆಯಾಗಿತ್ತು. ಈಗ ಯಾಕೆ ಕಾಲ್ ಮಾಡ್ತಿದ್ದಾನೆ ಇವನು? ಇಡಿಯಟ್, ನಾನು ರಿಸೀವ್ ಮಾಡೋದಿಲ್ಲ ಎಂದು ಕಟ್ ಮಾಡಿದಳು ಬೇಕೆಂದೇ. ಮತ್ತೆ ಕರೆ ಮಾಡಿದ ಅವ. ಆಗಲೂ ರಿಸೀವ್ ಮಾಡಲಿಲ್ಲ ಇವಳು. ಇತ್ತ ಊಟ ಮಾಡಿ ಕೋಣೆ ಸೇರಿದ್ದ ಅಭಿ ಬೇಕೆಂದೇ ಅವಳಿಗೆ ಕರೆ ಮಾಡಿದ್ದ. ಹಿಂದಿನ ರಾತ್ರಿ ಅವಳು ಕಾಡಿದ್ದಳೆಂದು ಅಲ್ಲ, ತನ್ನನ್ನು ಹೊಡೆಯಲು ಯಾರೋ ಹುಡುಗರನ್ನು ಕಳುಹಿಸಿದ್ದಳೆಂದು. ಅದರ ಕೋಪ ಅವಳ ಮೇಲೆ ತೋರಿಸದಿದ್ದರೆ ಹೇಗೆ? ಭೇಟಿಯಾಗಲು ಆಗದೆ ಕಾಲ್ ಮಾಡುತ್ತಿದ್ದ ಅವಳಿಗೆ ಪದೇ ಪದೇ. ನಾಲ್ಕೈದು ಬಾರಿ ಕಟ್ ಮಾಡಿದ ಯಶಸ್ವಿನಿ, ಅದೇನಂತ ಕೇಳ್ತೀನಿ ಎಂದುಕೊಂಡು ರಿಸೀವ್ ಮಾಡಿ, ಹಲೋ, ಏನಪ್ಪ ನಿಂದು, ಯಾಕೆ ಕಾಲ್ ಮಾಡ್ತಿದೀಯಾ ಎಂದು ಕೇಳಿದಳು ಕೋಪದಲ್ಲೇ. ಯಾಕೆ, ನಿನ್ನೆ ನೀನು ಮಾಡಿರಲಿಲ್ವಾ ಕೇಳಿದ ಅವಳಂತೆಯೇ ಅಣಕು ಮಾತುಗಳಲ್ಲಿ. ಹಾಗಾದರೆ ಇವತ್ತು ನೀನು ನನ್ನ ಕೈಗೆ ಗಾಯ ಮಾಡಿದ್ಯಾ ಅಂತ ನಾನು ನಿನ್ನ ಕೈಗೆ ಗಾಯ ಮಾಡ್ತೀನಿ ನಾಳೆ ಎಂದಳು ತಟ್ಟನೆ. ನಾಳೆ ಏನು ಮಾಡೋದು ನೀನು? ಆಗಲೇ ನನ್ನನ್ನು ಹೊಡೆಸ್ಬೇಕು ಅಂತ ಹುಡುಗರನ್ನು ಕಳಿಸಿದ್ದೆ ಇವತ್ತು. ಅವರೇ ಸರಿಯಾಗಿ ಹೊಡೆತ ತಿಂದು ಹೋಗಿದ್ದಾರೆ ನನ್ನ ತಮ್ಮನ ಹತ್ರ ಎಂದವ ಅವಳಿಗೆ ತಿಳಿದಿರದ ವಿಷಯ ಹೇಳಿದ. ವಾಟ್, ನಾನು ನಿನ್ನನ್ನು ಹೊಡೆಯೋದಕ್ಕೆ ಹುಡುಗರನ್ನು ಕಳಿಸಿದ್ನಾ? ಇಲ್ವಲ್ಲ ಎಂದಳು ಆಶ್ಚರ್ಯದಿಂದ. ಅದೆಷ್ಟೇ ಸುಳ್ಳು ಮಾತಾಡ್ತೀಯ ನೀನು? ಯಾಕೆ ನೀನು ಕಳಿಸಿದ ಹುಡುಗರು ಹೇಳಿಲ್ವ ನಿನಗೆ? ನಾನು ಅಂದ್ಕೊಂಡು ನನ್ನ ತಮ್ಮನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅವರು. ಸರಿಯಾಗಿ ಬೆಂಡೆತ್ತು ಕಳಿಸಿದ್ದಾನೆ ಅವನು ಅವರನ್ನು. ನೋಡು, ನಿನಗಿದೇ ಕೊನೆ ಹೇಳ್ತಿದ್ದೀನಿ. ನಿನ್ನಿಂದ ನನ್ನ ಫ್ಯಾಮಿಲಿಯಲ್ಲಿ ಯಾರಿಗೇ ತೊಂದರೆ ಆದರೂ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಿಮ್ಮ ತಂದೆ ಮಗಳನ್ನು ಎಂದ ಕೋಪದಿಂದ. ಏಯ್, ಯಾಕೋ ನಮ್ಮಪ್ಪನ ಜೊತೆಗೆ ಎಳಿತಿದ್ಯಾ ನೀನು? ಇದೆಲ್ಲ ನನಗೆ ಏನೂ ಗೊತ್ತಿಲ್ಲ. ನಾನು ಯಾವ ಹುಡುಗರನ್ನು ಕಳಿಸಿಲ್ಲ ನಿನಗೆ ಹೊಡೆಯೋದಕ್ಕೆ. ನಾನೇ ಸಾಕು ನಿನಗೆ ಎಂದಳು ಗರ್ವದಿಂದ.
ನೀನು ಕಳಿಸಿಲ್ಲ ಅಂದರೆ ನಿಮ್ಮಪ್ಪ ಕಳಿಸಿರ್ತಾನೆ, ಹೋಗಿ ಕೇಳು. ನೀನಲ್ಲ, ನಿಮ್ಮಪ್ಪ ಬಂದರೂ ನನ್ನನ್ನು ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ನನ್ನಿಂದ ನಿನಗೆ ಗಾಯ ಆಗಿದ್ದನ್ನು ನೋಡಿ ಹೋಗಲಿ ಬಿಡು ಪಾಪ ಅಂದ್ಕೊಂಡಿದ್ದೆ ನಾನು. ಆದರೆ ಜಾಸ್ತಿನೇ ಆಯ್ತಲ್ಲ ನಿಂದು. ಅದೆಷ್ಟು ನನ್ನನ್ನು ಎದುರಾಗ್ತೀಯೋ ಆಗು ನೀನು. ಆದರೆ ಒಂದು ಮಾತು ನೆನಪಿಟ್ಕೋ, ನೋವು ನಿನಗೆ ಎಂದವ ಕಾಲ್ ಕಟ್ ಮಾಡಿದ ಕೋಪದಿಂದ. ಏಯ್ ಎಂದ ಯಶಸ್ವಿನಿ ಮಾತನಾಡಲಾಗದೆ, ಅಂದರೆ ಅಪ್ಪ ಇವನನ್ನು ಹೊಡೆಯೋದಕ್ಕೆ ಹುಡುಗರನ್ನ ಕಳಿಸಿದ್ರಾ ಅವರು ಅವನ ತಮ್ಮನಿಗೆ? ಓ ಶಿಟ್, ಈ ಅಪ್ಪ ಮಾಡೋದು ಇಂಥದ್ದೇ ಎಂದುಕೊಳ್ಳುತ್ತಾ ಮೇಲೆದ್ದು ಕೆಳಗೆ ನಡೆದಳು. ಅಪ್ಪ ಅಪ್ಪ ಎಂದು ಕೂಗುತ್ತಾ ವರ್ಧನ್ರವರ ಕೋಣೆ ಹೊಕ್ಕಳು. ಆಗ ತಾನೇ ಮಲಗಿದ್ದವರು ಇವಳ ಜೋರು ಬಾಯಿಗೆ ಮೇಲೆದ್ದು, ಏನಾಯಿತು ಯಶು ಎಂದು ಕೇಳಿದರು ಗಾಬರಿಯಲ್ಲಿ. ಅಪ್ಪ, ನೀವು ಆ ಅಭಿನ ಹೊಡೆಯೋದಕ್ಕೆ ಅಂತ ಹುಡುಗರನ್ನ ಕಳಿಸಿದ್ರಾ ಕೇಳಿದಳು ಜೋರು ಬಾಯಿ ಮಾಡುತ್ತಾ. ನಿನಗೆ ಹೇಗೆ ಗೊತ್ತಾಯಿತು ಇದು ಕೇಳಿದರು ಮುಚ್ಚಿಡದೆ. ಆ ಅಭಿನೇ ಹೇಳಿದ್ದು, ಅವರು ಅವನ ಬದಲಾಗಿ ಅವನ ತಮ್ಮನ ಹೊಡೆಯೋದಕ್ಕೆ ಹೋಗಿದ್ರಂತೆ, ಅವನು ಇವರಿಗೆ ಸರಿಯಾಗಿ ಹೊಡೆದು ಕಳಿಸಿದಾನೆ ಅಂತ ಹೇಳ್ದ. ಯಾಕಪ್ಪ ಈ ಥರ ಮಾಡಿದ್ರಿ? ನನಗೆ ಈ ಹೊಡೆದಾಟ ಎಲ್ಲ ನೋಡೋಕ್ಕಾಗೋದಿಲ್ಲ ಅಪ್ಪ. ಜಗಳ ಏನಿದ್ರು ಅವನು ಮತ್ತು ನನ್ನ ಮಧ್ಯೆ ಅಷ್ಟೇ, ಇದಕ್ಕೆ ನೀವು ಮಧ್ಯೆ ಬರಬೇಡಿ. ನಿಮ್ಮ ರಾಜಕೀಯದಲ್ಲಿ ನನ್ನನ್ನು ಸೇರಿಸಬೇಡಿ. ನಿಮ್ಮ ಜಗಳನೇ ಬೇರೆ, ನಿಮ್ಮ ರಾಜಕೀಯನೇ ಬೇರೆ, ಇದರಿಂದ ದೂರ ಇರಿ ನೀವು ಕೋಪದಿಂದ ಎಂದವಳೇ ಕೋಣೆಗೆ ನಡೆದಳು. ನೀನು ಹೇಳ್ತೀಯ ಮಗಳೇ, ಆದರೆ ಅವರು ಅವರು ಆ ಭಾರ್ಗವನ ಮಕ್ಕಳು ನನ್ನನ್ನೇ ಎದುರಾಗಿ ಹೆದರ್ಸೋದಕ್ಕೆ ನೋಡ್ತಾರೆ. ನಾನು ಅವರನ್ನು ಸುಮ್ಮನೆ ಬಿಡೋದಿಲ್ಲ. ನನಗೆ ಕಾಡ್ದ ಹಾಗೆ ನಿನಗೂ ಕಾಡ್ತಿದ್ದಾನೆ ಈಗ ಆ ಅಭಿ. ನೋಡ್ಕೋತೀನಿ ಅವನನ್ನು ಸಮಯ ಬಂದಾಗ ಎಂದ ವರ್ಧನ್ರವರು ಮಗಳ ಮಾತನ್ನು ಕೇಳಲು ತಯಾರಿಲ್ಲ. ಅವರ ತಲೆಯಲ್ಲಿದ್ದ ಯೋಚನೆಯೇ ಬೇರೆ ಅಲ್ಲವೇ? ಅಭಿರಾಮ್ ಯಶಸ್ವಿನಿಯ ಜಗಳಗಳು ಪ್ರತಿದಿನ ಸಾಗುತ್ತಿದ್ದವು ಈಗ. ಅವ ಎಲ್ಲಿಗಾದರೂ ಹೊರಟಿದ್ದರೆ ಅದನ್ನು ತಿಳಿದು ಬೇಕೆಂದೇ ಅವನನ್ನು ಎದುರಾಗುತ್ತಿದ್ದಳು ಯಶಸ್ವಿನಿ. ಅವ ಕೂಡ ಅವಳು ಎದುರಾದಾಗಲೆಲ್ಲ ಅವಳನ್ನು ಕೆಣಕಿ ಛೇಡಿಸಿಯೇ ಬಿಡುತ್ತಿದ್ದ. ಇನ್ನೇನು ಅವಳ ಜೊತೆ ಒರಟಾಗಿ ನಡೆದುಕೊಂಡಿರಲಿಲ್ಲ ಅವಳ ಕೈಗೆ ಗಾಯ ಆದ ನಂತರ. ಮಗ ಆಫೀಸ್ ನೋಡಿಕೊಳ್ಳುತ್ತಿರುವನೆಂದು ಭಾರ್ಗವರವರು ಹೆಚ್ಚಾಗಿ ಬೇರೆಯ ಕೆಲಸಗಳ ಕಡೆ ಗಮನ ಕೊಟ್ಟಿದ್ದರಿಂದ ಇವರ ಜಗಳದ ಬಗ್ಗೆ ಸುಳಿವು ಸಿಗಲಿಲ್ಲ ಅವರಿಗೆ. ಹಾಗೇ ನೋಡಿಕೊಂಡಿದ್ದ ಅಭಿ. ಅಥರ್ವ್ ಕೇಳಿದಾಗ ಇದ್ದಿದ್ದೇ ಇಬ್ಬರ ಜಗಳ ಎಂದು ಹೇಳುತ್ತಿದ್ದ. ಅವನು ಕೂಡ ಈಗೀಗ ಅದು ಸಹಜವೆನ್ನಿಸಿ ಸುಮ್ಮನಾಗಿದ್ದ. ಇನ್ನು ತನ್ನ ಪ್ರೀತಿಯನ್ನು ಮನದಲ್ಲೇ ಬಚ್ಚಿಟ್ಟುಕೊಂಡಿದ್ದ ಅಥರ್ವ್ ವೈಭವಿಯ ಮುಂದೆ ತೋರಿಸದೆ ಅವಳನ್ನು ಮತ್ತೆ ಮೊದಲಿನಂತೆಯೇ ಸ್ನೇಹಿತಳಾಗಿಯೇ ನೋಡುತ್ತಿದ್ದ.
ಆದರೆ ವೈಭವಿ ದಿನದಿಂದ ದಿನಕ್ಕೆ ಅವನ ಮೇಲಿನ ಕಾಳಜಿ, ಪ್ರೀತಿಯನ್ನು ಹೆಚ್ಚೇ ಬೆಳೆಸಿಕೊಂಡಿದ್ದಳು. ದಿನಕ್ಕೊಂದು ಬಾರಿಯಾದರೂ ಅವನನ್ನು ಭೇಟಿಯಾಗಲು ಹಂಬಲಿಸುತ್ತಿದ್ದಳು. ಒಂದು ವೇಳೆ ಅವ ಸಿಗದಿದ್ದರೆ ಕರೆ ಮಾಡಿ ಮಾತನಾಡುತ್ತಿದ್ದಳು. ಇವರಿಬ್ಬರ ಕತೆ ಹೀಗಾದರೆ ಇನ್ನು ಅಶ್ವಿತಾ ಅನಿರುದ್ಧನ ಪ್ರೀತಿ ಗೆಲ್ಲಲು ಪ್ರತಿದಿನವೂ ಪ್ರಯತ್ನಿಸುತ್ತಲೇ ಇದ್ದಳು. ತಾಳ್ಮೆಯಿಂದಲೇ ಮಾತನಾಡುತ್ತಿದ್ದಳು ಅವನ ಜೊತೆ. ಇದರ ಮಧ್ಯೆ ಕೆಲಸವನ್ನು ಇಬ್ಬರೂ ಕಡೆಗಣಿಸಿರಲಿಲ್ಲ. ಸ್ವಲ್ಪ ಬಿಡುವಾದ ಸಮಯದಲ್ಲಿ ಇವಳೇ ಅವನ ಜೊತೆ ಪ್ರೀತಿಯಿಂದ ಮಾತನಾಡಿ ರಮಿಸಲು ನೋಡುತ್ತಿದ್ದಳು. ಇನ್ನು ಅವ ಕೂಡ ಅವಳ ಮೇಲಿನ ಕಾಳಜಿ ಕಡಿಮೆ ಮಾಡಿರಲಿಲ್ಲ. ಮನದಲ್ಲಿ ಅವಳ ಮೇಲೆ ಪ್ರೀತಿ ಇಟ್ಟುಕೊಂಡು ಕಾಳಜಿ ರೂಪದಲ್ಲಿ ತೋರಿಸುತ್ತಾ ಅವಳನ್ನು ದೂರವೇ ಇಟ್ಟಿದ್ದ. ಅದೇನು ಹಠವೋ ಈ ಹುಡುಗನಿಗೆ, ತನ್ನ ಅಂತಸ್ತಿಗೆ ಅವಳು ತಕ್ಕವಳಲ್ಲ ಅಂದ ಮೇಲೆ ಈ ಪ್ರೀತಿ ಒಪ್ಪುವುದೇ ಬೇಡವೆಂದು ಗಟ್ಟಿ ನಿರ್ಧಾರ ಮಾಡಿದಂತಿದ್ದ. ಅಂದೂ ಕೂಡ ಮಧ್ಯಾಹ್ನ ಊಟದ ನಂತರ ತನ್ನ ಕೆಲಸದಲ್ಲಿ ತೊಡಗಿದ್ದಳು ಅಶ್ವಿತಾ. ಅನಿರುದ್ಧ್ ಅವಳೆದುರೇ ಕುಳಿತು ಏನೋ ಕೆಲಸ ಮಾಡುತ್ತಿದ್ದ. ಇಬ್ಬರೂ ತಮ್ಮ ಕೆಲಸಗಳಲ್ಲಿ ಮಗ್ನರಾದಾಗ ಅನಿರುದ್ಧನಿಗೆ ಕರೆ ಬಂದಿತು. ಪರದೆಯ ಮೇಲೆ ನಂಬರಿದ್ದಿದ್ದರಿಂದ ಎಕ್ಸ್ಕ್ಯೂಸ್ ಮೀ ಮೇಡಮ್ ಎಂದು ರಿಸೀವ್ ಮಾಡಿ ಹಲೋ ಎಂದ. ನಿಮ್ಮ ತಾಯಿ ತಲೆ ಸುತ್ತಿ ಬಿದ್ದಿದ್ದಾರೆ ಸರ್, ಈಗ ನಮ್ಮನೆಯಲ್ಲೇ ಇದ್ದಾರೆ, ಅಡ್ರೆಸ್ ನಿಮಗೆ ಕಳಿಸ್ತೀನಿ ಬನ್ನಿ ಎಂದರೊಬ್ಬರು ಕರೆ ಮಾಡಿದವರು. ಹೆದರಿದ ಅನಿರುದ್ಧ್, ಹೌದಾ, ಎಲ್ಲಿ ಅಡ್ರೆಸ್ ಕಳಿಸಿ ಸರ್, ಈಗಲೇ ಬರ್ತೀನಿ ಎಂದು ಕಾಲ್ ಕಟ್ ಮಾಡಿ ಅಶ್ವಿತಾಳನ್ನು ನೋಡುತ್ತಾ, ಮೇಡಮ್ ನಮ್ಮ ತಾಯಿ ತಲೆ ಸುತ್ತಿ ಬಿದ್ದಿದ್ದಾರಂತೆ, ನಾನು ಈಗಲೇ ಹೋಗಬೇಕು ಮೇಡಮ್ ಎಂದು ಗಾಬರಿಯಲ್ಲಿ ಮೇಲೆದ್ದವನೇ ಅವಳ ಮಾತಿಗೂ ಕಾಯದೆ ಓಡಿದ ಹೊರಗೆ. ಅನಿರುದ್ಧ್ ಎಂದು ಅಶ್ವಿತಾ ಕರೆದರೂ ನಿಲ್ಲಲಿಲ್ಲ ಅವ. ಅವನ ಗಾಬರಿ ನೋಡಿ ಇವಳಿಗೆ ಆತಂಕ ಶುರುವಾಯಿತು. ಈಗ ಟೆನ್ಷನಲ್ಲಿದ್ದಾರೆ ಇವರು, ಸ್ವಲ್ಪ ಹೊತ್ತು ಬಿಟ್ಟು ಕಾಲ್ ಮಾಡ್ತೀನಿ ಎಂದುಕೊಂಡವಳ ಮನ ಕದಡಿತು ಏನಾಯಿತೋ ಎಂಬ ಭಯಕ್ಕೆ. ಹೇಗೋ ಒದ್ದಾಟದಲ್ಲೇ ಗಂಟೆ ಕಳೆದವಳು ಅನಿರುದ್ಧನಿಗೆ ಕರೆ ಮಾಡಿದಳು ಅವನ ತಾಯಿಯ ಬಗ್ಗೆ ವಿಚಾರಿಸಲು. ಅವ ರಿಸೀವ್ ಮಾಡಲಿಲ್ಲ. ಇವಳ ಆತಂಕ ಹೆಚ್ಚೇ ಆಯಿತು. ಕಾಲ್ ಪಿಕ್ ಮಾಡ್ತಿಲ್ವಲ್ಲ ಇವರು, ಏನಾದರೂ ಎಂದು ಕೆಡಕು ಯೋಚಿಸಿದವಳಿಗೆ ಭಯವಾಯಿತು. ಸಮಯ ನೋಡಿದಳು. ಆಫೀಸ್ ಕೆಲಸ ಮುಗಿಯಲು ಇನ್ನೊಂದು ಗಂಟೆ ಇತ್ತು. ಇನ್ನೂ ಸ್ವಲ್ಪ ಹೊತ್ತು ವೇಟ್ ಮಾಡ್ತೀನಿ ಎಂದುಕೊಂಡು ಮನಸ್ಸಿಲ್ಲದೆ ಕೆಲಸ ಮುಗಿಸಿದಳು. ಮತ್ತೊಮ್ಮೆ ಕರೆ ಮಾಡಿದಳು ಅನಿರುದ್ಧನಿಗೆ. ಅವ ಆಗಲೂ ರಿಸೀವ್ ಮಾಡಲಿಲ್ಲ. ಅವ್ರ ಮನೆಗೆ ಹೋಗಿ ನೋಡ್ತೀನಿ ಎಂದುಕೊಂಡವಳು ಆಫೀಸ್ನಲ್ಲಿನ ಡೀಟೇಲ್ಸ್ನಿಂದ ಅವನ ಮನೆಯ ಅಡ್ರೆಸ್ ಪಡೆದು ಹೊರಟಳು ಆದ ಆತಂಕ ತಡೆಯಲಾಗದೆ.
ಡ್ರೈವರ್ ತನಗೆ ತಿಳಿಯದ ರಸ್ತೆಯನ್ನು ಮಧ್ಯೆ ಸಿಕ್ಕವರ ಬಳಿ ಕೇಳುತ್ತಾ ಹೇಗೋ ಅನಿರುದ್ಧನ ಮನೆ ತಲುಪಿದ. ಅಶ್ವಿತಾ ಆತಂಕದಲ್ಲೇ ಕೆಳಗಿಳಿದು ನಡೆದಳು ಮನೆಯ ಗೇಟ್ ತೆರೆದು. ಅದೇ ಮೊದಲು ಅವಳು ಅವನ ಮನೆಗೆ ಬಂದಿದ್ದು. ಬಾಗಿಲು ತೆರೆದೇ ಇತ್ತು. ಒಳಗೆ ಹೆಜ್ಜೆ ಇಟ್ಟು ನಿಂತವಳು ಅನಿರುದ್ಧ್ ಎಂದು ಕರೆದಳು. ಯಾರು? ಕೂಗಿ ಕೇಳಿದರು ಅವನ ತಾಯಿ ದ್ರಾಕ್ಷಾಯಣಿ ಒಳಗಿನಿಂದಲೇ. ಆಗ ಮುಂದೆ ಬಂದವಳು ಅತ್ತಿತ್ತ ಮನೆಯನ್ನು ನೋಡಿದಳು. ಯಾರೂ ಕಾಣುತ್ತಿಲ್ಲ. ಆದರೆ ಧ್ವನಿ ಕೇಳಿತಲ್ಲ ಎಂದುಕೊಂಡು ಅನಿರುದ್ಧ್ ಎಂದು ಮತ್ತೊಮ್ಮೆ ಕೂಗಿ ಕರೆದಳು. ಯಾರದು? ಇಲ್ಲಿ ಒಳಗಡೆ ಬನ್ನಿ ಎಂದು ಎದುರಿದ್ದ ಕೋಣೆಯಿಂದ ಧ್ವನಿ ಕೇಳಿದಾಗ ತಾನೇ ಮುಂದೆ ನಡೆದು ಹೋದಳು ಕೋಣೆಯ ಒಳಗೆ. ಅನಿರುದ್ಧನ ತಾಯಿ ದ್ರಾಕ್ಷಾಯಣಿಯವರು ಹಾಸಿಗೆಯಲ್ಲಿ ಮಲಗಿದ್ದರು. ಇವಳನ್ನು ಕಂಡು, ಯಾರಮ್ಮ ನೀನು? ಅನಿರುದ್ಧ್ ನನಗೆ ಜ್ಯೂಸ್ ತರೋದಕ್ಕೆ ಅಂತ ಹೋಗಿದ್ದಾನೆ ಎಂದರು. ಅವರು ಹಾಗಿರುವುದನ್ನು ನೋಡಿ ಅವಳಿಗೆ ಸಮಾಧಾನವಾಯಿತು, ಕೆಟ್ಟದ್ದೇನೂ ಆಗಿಲ್ಲವೆಂದು. ನನ್ನ ಹೆಸರು ಅಶ್ವಿತಾ ಅಂತ, ಅನಿರುದ್ಧ್ರವರ ಬಾಸ್ ಎಂದಳು ಸೌಮ್ಯವಾಗಿಯೇ. ಹೌದಾ, ಕುತ್ಕೊಳ್ಳಮ್ಮ ಬರ್ತಾನೆ. ನಾನು ಮಾರ್ಕೆಟಿಗೆ ಹೋದಾಗ ಯಾಕೋ ತಲೆ ಸುತ್ತದಾಗಾಯಿತು, ಬಿದ್ದುಬಿಟ್ಟೆ. ಯಾರೋ ಪುಣ್ಯಾತ್ಮರು ನನ್ನನ್ನು ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು. ನಾನು ಮನೆಗೆ ಹೋಗ್ತೀನಿ ಅಂದರೂ ಕೇಳದೆ ನನ್ನ ಮಗನಿಗೆ ಕಾಲ್ ಮಾಡಿದ್ದಾರೆ. ಅವನು ಹೆದರ್ಕೊಂಡು ಕೆಲಸ ಬಿಟ್ಟು ಬಂದಿದ್ದಾನೆ. ಈಗ ಜ್ಯೂಸ್ ತರ್ತೀನಿ ಅಂತ ಹೋಗಿದ್ದಾನೆ. ಇನ್ನೇನು ಬರ್ತಾನೆ, ಕುತ್ಕೋ ಎಂದರು. ಈಗ ಹೇಗಿದ್ದೀರಾ? ಅವರ ಆರೋಗ್ಯ ವಿಚಾರಿಸಿದಳು ಮೊದಲು. ಪರವಾಗಿಲ್ಲಮ್ಮ, ಸ್ವಲ್ಪ ಸುಸ್ತಾಗಿತ್ತು ಅಷ್ಟೇ ಎಂದರು. ಮುಜುಗರದಲ್ಲೇ ಅಲ್ಲಿಯೇ ಇದ್ದ ಒಂಟಿ ಚೇರಿನಲ್ಲಿ ಕುಳಿತಳು ಅಶ್ವಿತಾ ಮಾತನಾಡದೆ. ಅನಿ ಕೆಲಸ ಬಿಟ್ಟು ಬಂದಿದ್ದಾನೆ ಅಂತ ಬಂದೇನು? ಹುಚ್ಚುಡುಗ, ನನಗೆ ಸ್ವಲ್ಪ ನೋವಾದರೂ ತಡ್ಕೊಳ್ಳೋದಿಲ್ಲ ಎಂದರು ದ್ರಾಕ್ಷಾಯಣಿ ತಾವೇ ಮಾತಿಗಿಳಿದು. ಹೌದು, ಅವರು ತುಂಬ ಗಾಬರಿಯಲ್ಲಿದ್ದರು, ಅದಕ್ಕೆ ಏನಾಯಿತು ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದೆ ಎಂದಳು. ವಯಸ್ಸಾಗಿದೆ ನನಗೂ, ಅದಕ್ಕೆ ಬೇಗ ಮದುವೆ ಮಾಡ್ಕೊಳ್ಳೋ ಅಂದರೆ ಕೇಳ್ತಿಲ್ಲ ಅವನು. ಮೊದಲು ಮದುವೆಗೆ ಒಪ್ಪಿರಲಿಲ್ಲ, ಈಗ ಸ್ವಲ್ಪ ದಿನದ ಹಿಂದೆ ಒಪ್ಕೊಂಡಿದ್ದಾನೆ. ಆದರೆ ಯಾವ ಹೆಣ್ಣಿನ ಫೋಟೋ ತೋರಿಸಿದ್ರೂ ಇಷ್ಟ ಇಲ್ಲ ಅಂತಾನೆ ತಮ್ಮ ಬೇಸರ ಹೇಳಿಕೊಳ್ಳುತ್ತಿದ್ದರವರು. ಹೌದಾ, ಮತ್ತೆ ಹೆಣ್ಣು ನೋಡೋದಕ್ಕೆ ಹೋಗ್ತಿದ್ದೀನಿ ಅಂತ ಅವತ್ತೊಂದಿನ ರಜೆ ತಗೊಂಡಿದ್ರಲ್ಲ ಜ್ಞಾಪಿಸಿಕೊಂಡು ಕೇಳಿದಳು. ಹೌದಾ, ಹೆಣ್ಣು ನೋಡೋದಕ್ಕ? ಇಲ್ವಲ್ಲ, ಇದುವರೆಗೂ ನಾವು ಯಾವ ಹೆಣ್ಣು ನೋಡೋದಕ್ಕೆ ಹೋಗಿಲ್ಲ. ಅವನೇ ಬರೋದಿಲ್ಲ ಕರೆದ್ರೆ, ಆ ಹುಡುಗಿ ಬೇಡ ಈ ಹುಡುಗಿ ಬೇಡ ಅಂತಾನೆ ಎಂದವರು ಅವನ ಸುಳ್ಳನ್ನು ಬಾಯಿ ಬಿಟ್ಟಿದ್ದರು ಇವಳ ಮುಂದೆ. ಓ, ಹಾಗಾದರೆ ನನ್ನ ಮುಂದೆ ಸುಳ್ಳು ಹೇಳಿ ಲೀವ್ ತಗೊಂಡಿದ್ರಾ ಅನಿರುದ್ಧ್? ಇರಲಿ, ವಿಚಾರಿಸ್ಕೋತೀನಿ ಮನದಲ್ಲೇ ಎಂದುಕೊಂಡು ಕುಳಿತಳು. ನಿಮಿಷ ಕಳೆಯುವಷ್ಟರಲ್ಲಿ ಅಮ್ಮ ಅಮ್ಮ ಎನ್ನುತ್ತಾ ಒಳಬಂದ ಅನಿರುದ್ಧ್ ಅಶ್ವಿತಾಳನ್ನು ನೋಡಿ ಆಶ್ಚರ್ಯನಾದ. ಹೊರಗೆ ನಿಂತಿದ್ದ ಕಾರನ್ನು ನೋಡಿದರೂ ಗಮನಿಸದೆ ಬಂದಿದ್ದವ ಬಾಗಿಲಲ್ಲಿ ಇದ್ದ ಚಪ್ಪಲಿ ನೋಡಿ ಯಾರು ಬಂದಿರುವರೆಂದುಕೊಳ್ಳುತ್ತಲೇ ಒಳಬಂದಿದ್ದ. ಆದರೆ ಅಶ್ವಿತಾ ಎಂದು ಅವ ಊಹಿಸಿಯೂ ಇರಲಿಲ್ಲ.
ಮೇಡಮ್, ನೀವಿಲ್ಲಿ? ಕೇಳಿದ ಅವಳನ್ನೇ ನೋಡುತ್ತಾ. ಅವಳು ಉತ್ತರಿಸುವ ಮೊದಲೇ, ಮಧ್ಯಾಹ್ನ ಗಾಬರಿಯಲ್ಲಿ ಆಫೀಸಿನಿಂದ ಓಡಿ ಬಂದಿದೆಯಂತೆ, ಏನಾಯಿತೋ ಅಂತ ಬಂದಿದ್ದಾಳೆ ಆ ಹುಡುಗಿ ವಿಚಾರಿಸೋದಕ್ಕೆ ಎಂದರು ದ್ರಾಕ್ಷಾಯಿಣಿ. ಎದ್ದು ನಿಂತ ಅಶ್ವಿತಾ, ಈಗ ಹೇಗಿದ್ದಾರೆ ನಿಮ್ಮ ತಾಯಿ ಎಂದು ಕೇಳಿದಳು ಅನಿರುದ್ಧನ್ನೇ. ಪರವಾಗಿಲ್ಲ ಮೇಡಮ್, ಕುತ್ಕೊಳ್ಳಿ, ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದ ಗೌರವ ತೋರುತ್ತಾ. ನೋ thanks Anirudh, ನೀವು ಅಷ್ಟೊಂದು ಗಾಬರಿಯಲ್ಲಿ ಬಂದ್ರಿ ಅಲ್ವಾ, ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಎಂದಳು. ಸಾರಿ ಮೇಡಮ್, ಫೋನ್ ಸೈಲೆಂಟಲ್ಲಿತ್ತು, ನೋಡಲಿಲ್ಲ, ಕುತ್ಕೊಳ್ಳಿ ಕಾಫಿ ತರ್ತೀನಿ ಎಂದ ಮತ್ತೆ. ಬೇಡ ಎನ್ನುವಾಗ ಅವನ ತಾಯಿ, ಮೊದಲನೇ ಬಾರಿ ಬಂದಿದ್ಯಾ, ಕುತ್ಕೊಳ್ಳಮ್ಮ ಕಾಫಿ ಕುಡಿಯುವಂತೆ, ಅನಿ ಕಾಫಿನ ತುಂಬ ಚೆನ್ನಾಗಿ ಮಾಡ್ತಾನೆ ಎಂದರು. ಅವನನ್ನೇ ನೋಡಿದಳು ಅಶ್ವಿತಾ. ಅವ ಮುಖ ತಿರುಗಿಸಿ ಕೋಣೆಯ ಹೊರನಡೆದ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.